ಅನ್ಯ ಧರ್ಮದ ಯುವತಿಯರನ್ನ ಪ್ರೀತಿಸಿ ಮದುವೆಯಾಗಿ ಅನ್ನುವಂತಹ chakravarti sulibele ಅವರ ಈ ಹೇಳಿಕೆ ಈಗ ಚರ್ಚೆಗೆ ಕಾರಣ ಆಗಿದೆ. ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ವಿವಾದ ಕಿಡಿಯನ್ನ ಎಬ್ಬಿಸಿದೆ ಈ ಮಾತು. ಹಿಂದೂ ಯುವಕರಿಗೆ ಹಾಗಾದ್ರೆ chakravarti sulibele ಅವರು ಸಲಹೆಯನ್ನ ಕೊಟ್ರ, ಪ್ರಚೋದನೆಯನ್ನ ನೀಡಿದ್ರ ಅನ್ನುವಂತಹ ಪ್ರಶ್ನೆ ಇದೆ. ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಎನ್ನುವಂತಹ ಕಾರ್ಯಕ್ರಮ ಸಮಾರೋಪ ಸಭೆಯಲ್ಲಿ ವಾಗ್ಮಿ chakravarti sulibele ಅವರು ಆಡಿದಂತಹ ಈ ಮಾತು. ಪ್ರತಿ ಬಾರಿಯೂ ಕೂಡ ಲವ್ ಜಿಹಾದ್ ಬಗ್ಗೆ ಮಾತನಾಡುವಂತಹ chakravarti sulibele ಈ ಬಾರಿ ರಿವರ್ಸ್ ಲವ್ ಜಿಹಾದ್ ಬಗ್ಗೆ ಮಾತನಾಡಿರೋದು ಯಾಕಾಗಿ ಅನ್ನುವಂತಹ ಪ್ರಶ್ನೆ ಇದೆ. ಜೊತೆಗೆ ಅವರ ಈ ಮಾತು ಬಹಳಷ್ಟು ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಪರ ವಿರೋಧ ಅಭಿಪ್ರಾಯಗಳೆರಡೂ ಕೂಡ ವ್ಯಕ್ತವಾಗ್ತಾ ಇದೆ. ಇದೇ ವಿಚಾರದ ಬಗ್ಗೆ ಇವತ್ತು ನಾವು ಮಾತನಾಡ್ತಾ ಹೋಗ್ತೀವಿ. ನಮ್ಮ ಜೊತೆ ಅತಿಥಿಗಳು ಕೂಡ ಇದ್ದಾರೆ. ಮೊದಲನೇದಾಗಿ ವಿ ಎಚ್ ಪಿ ಮುಖಂಡ ಗೋವರ್ಧನ್ ಅವರು ನಮ್ಮ ಜೊತೆ ಇದ್ದಾರೆ. ಗೋವರ್ಧನ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಮುಸ್ಲಿಂ ಮುಖಂಡರಾದಂತಹ ಅಬ್ದುಲ್ ರಜಾಕ್ ಅವರಿದ್ದಾರೆ. ಅಬ್ದುಲ್ ರಜಾಕ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಮೊದಲನೇದಾಗಿ ಗೋವರ್ಧನ್ ಅವರೇ, ತಮ್ಮಿಂದನೇ ನಾನು ಆರಂಭ ಮಾಡ್ತೀನಿ. ವಿ ಎಚ್ ಪಿ ಆಯೋಜನೆ ಮಾಡಿದಂತಹ ಒಂದು ಸಭೆ ಅದು. ಆ ಸಭೆಯಲ್ಲಿ ಚಕ್ರವರ್ತಿಯವರು ಆಡಿದಂತಹ ಮಾತು ಮಾತು ಸೊ ಏನ್ ಸಂದೇಶ ಕೊಡೋದಕ್ಕೆ ಹೊರಟಿದ್ದೀರಿ? ನಿಜಕ್ಕೂ ಸಲಹೆನಾ ಅಥವಾ ಪ್ರಚೋದನೆ ಕೊಡೋದೇ ಉದ್ದೇಶನಾ?
ಅಲ್ಲಿ ಪ್ರಚೋದನೆ ಕೊಡ್ತಕ್ಕಂಥ ಯಾವುದೇ ಅವಶ್ಯಕತೆ ಇಲ್ಲ.
ಹ್ಮ್
ಈಗಾಗಲೇ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಏನು ಲವ್ ಜಿಹಾದ್ನಿಂದ ಹಿಂದೂ ಸಮಾಜ ಯಾವ ರೀತಿಯಲ್ಲಿ ಇವತ್ತು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಪ್ರತಿನಿತ್ಯ ನೂರಾರು ಘಟನೆಗಳು ಈ ಲವ್ ಜಿಹಾದ್ಗೆ ಒಳಗಾಗಿ ಹಿಂದೂ ಹೆಣ್ಮಕ್ಳು ಜೀವನ ಬಲಿಪಶು ಆಗ್ತಾ ಇದೆ. ಇದರ ವಿರುದ್ಧವಾಗಿ ಹಲವಾರು ಪ್ರತಿಭಟನೆಗಳನ್ನು, ಹೋರಾಟಗಳನ್ನು, ನಿರಂತರವಾಗಿ ಧ್ವನಿಯನ್ನು ಎತ್ತಕ್ಕಂಥ ಕೆಲಸವನ್ನು ಹಿಂದೂ ಸಂಘಟನೆಗಳು ಮಾಡ್ಕೊಳ್ತಾ ಬರ್ತಾ ಇದ್ವು. ಆದರೆ ಇವತ್ತು ಅವ್ಯಾವುದಕ್ಕೂ ಸಹ ಒಂದು ವರ್ಗದ ಜನ ಯಾವುದೇ ರೀತಿಯಾದಂಥ ಬೆಲೆಯನ್ನು ಕೊಡದೆ ಅವರ ಲವ್ ಜಿಹಾದ್ ಚಟುವಟಿಕೆಯನ್ನು ಬಹಳ ವೇಗವಾಗಿ, ಬಹಳ ವ್ಯಾಪಕವಾಗಿ ಮಾಡ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ, ಅದನ್ನು ತಡಿತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ರೀತಿಯಾದಂಥ ಒಂದು ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸತ್ಯ. ಅದರಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ ನಮಗೆ. ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ, ಲವ್ ಜಿಹಾದ್ ಅಂತ ಹೇಳ್ತಕ್ಕಂಥದ್ದು ಈಗಾಗಲೇ ನ್ಯಾಯಾಲಯಗಳಲ್ಲಿ ಉಲ್ಲೇಖ ಆಗಿದೆ. ಉತ್ತರ ಪ್ರದೇಶದ ನ್ಯಾಯಾಲಯ ಆಗಿರ್ಬೋದು, ಪಶ್ಚಿಮ ಬಂಗಾಳದ ನ್ಯಾಯಾಲಯ ಆಗಿರ್ಬೋದು, ಕೇರಳದ ಹೈಕೋರ್ಟ್ ಆಗಿರ್ಬೋದು, ಈ ರೀತಿ ಹಲವಾರು ನ್ಯಾಯಾಲಯಗಳು ಇವತ್ತು ಲವ್ ಜಿಹಾದ್ ವ್ಯಾಪಕವಾಗಿ ನಡೀತಾ ಇರ್ತಕ್ಕಂಥದ್ದು ಸತ್ಯ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಉಲ್ಲೇಖವನ್ನು ಮಾಡಿರ್ತಕ್ಕಂಥದ್ದು. ಕೇವಲ ಇಷ್ಟೇ ಅಲ್ಲ, ಈಗಾಗಲೇ ನಾವು ಕಳೆದ ಒಂದು ಏಳೆಂಟು ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಸೇರಿದಂತೆ ಇಡೀ ದೇಶಾದ್ಯಂತ ಪಿ ಎಫ್ ಐನ ಕ ಒಂದು ಕ ಕಚೇರಿಗಳ ಮೇಲೆ ಇಡೀ ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ದೇಣಿಗೆಯನ್ನು ಪಡೆದು ಇವತ್ತು ಯಾವ ರೀತಿಯಾಗಿ ಹಿಂದೂ
ರೀ ಅದೆಲ್ಲ ಬೇಡ,
ಈಗ ಲವ್
ಸಮಾಜವನ್ನ
ಅದೆಲ್ಲ ಬೇಡ, ಮೈಂಡ್ ಡೈವರ್ಟಿಂಗ್ ಮಾತೆಲ್ಲ ಬೇಡ.
ಜಿಹಾದನ್ನ ತಡೆಯೋದಕ್ಕೋಸ್ಕರ ರಿವರ್ಸ್ ಅಲ್ಲ, ಒಂದ್
ಅದನ್ನೆಲ್ಲವನ್ನು ಸಹ ಅದೆಲ್ಲವನ್ನು ಸಹ
ಇಲ್ಲಿ ಟಾಪಿಕ್ ಬಗ್ಗೆ
ನಿಮಿಷ
ಇವತ್ತು ಲವ್.
ಜಿಹಾದ್ಗೆ ಬಳಕೆ
ಮಾತಾಡಬೇಕು.
ಅಬ್ದುಲ್ ಅಬ್ದುಲ್ ರಜಾಕ್ ಬರ್ತೀನಿ ಬರ್ತೀನಿ ಒಂದ್
ಮಾಡ್ತಾ ಇರ್ತದೆ.
ನೀರ್
ನಿಮಿಷ ಒಂದ್ ನಿಮಿಷ
ಆ ಎಲ್ಲ ಹಣವನ್ನು
ಹಿಡಿಯಕ್ ಹೋಗಿ ಮೀನ್ ಹಿಡ್ಕೊಂಡ್ ಬಂದ್ಬಿಟ್ಟ ಅಂತ ಅರ್ಥ
ಒಂದ್ ನಿಮಿಷ
ಇಡೀ ಇಡೀ ವಿಶ್ವದಿಂದ ಕೇಳಿಸ್ಕೊಳ್ಳಿ.
ಇದು. ನೀರ್ ಹಿಡಿಯಕ್ ಬಂದವರು ನೀರ್ ಕುಡಿಬೇಕು,
ನಿಮ್ಮ
ಗೋವರ್ಧನ್ ಅವರೇ,
ಮೀನ್ ಹಿಡಿಬಾರ್ದು.
ನಿಮ್ಮ ಟೈಮ್ ಬಂದಾಗ ನೀವು ಹೇಳಿ, ನಿಮ್ಮ ಟೈಮ್ ಬಂದಾಗ ನೀವು ಹೇಳಿ, ನಿಮ್ಮ ಟೈಮ್
ಎಸ್ ಒಂದ್ ನಿಮಿಷ
ಟಾಪಿಕಲ್ಲಿ ಮಾತಾಡಕ್ ಹೇಳಿ, ಸುಮ್ಮನೆ
ಬಂದಾಗ ಹೇಳಿ.
ಒಂದ್ ನಿಮಿಷ
ಈ ಈ ಹಣವನ್ನ ಇಡೀ
ಎಲ್ಲೋ ಗೋಲ್ಗುಮ ಹಚ್ಕೊಂಡು.
ಗೋವರ್ಧನ್ ಅವ್ರೆ, ಅಂದ್ರೆ ಲವ್ ಜಿಹಾದ್ ಲವ್ ಜಿಹಾದ್ ಅನ್ನ ತಡೆಯೋದಕ್ಕೋಸ್ಕರ ಈ ರೀತಿ
ವ್ಯಾಪಕವಾಗಿ ಲವ್ ಜಿಹಾದ್ಗೆ ಇವತ್ತು ಆ ಹಣವನ್ನ ಸಂಪೂರ್ಣವಾಗಿ ಲವ್ ಜಿಹಾದ್ಗೆ ಬಳಕೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಗಂಭೀರವಾದಂತ ಆರೋಪ. ಇದನ್ನ ಎನ್ ಐ ಎ ಸಹ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ದೇಶ ವಿರೋಧಿ ಚಟುವಟಿಕೆಗಳಿಗೆ ಈ ರೀತಿಯಾದಂಥ ದೇಣಿಗೆಗಳನ್ನ ಸಂಗ್ರಹ ಮಾಡಿರ್ತಕ್ಕಂಥದ್ದು ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು.
ಅದೆಲ್ಲ ಓಕೆ. ಹ್ಮ್
ಆ ಒಂದು ನಿಟ್ಟಿನಲ್ಲಿ ಇವತ್ತು ಏನು ಕರೆ ಕೊಟ್ಟಿದ್ದಾರೆ ಅದು ಯಾವುದೇ ರೀತಿಯಾದಂಥ ತಪ್ಪಿಲ್ಲ ಅಂತ ಹೇಳ್ತೀವಿ.
ಅಂದ್ರೆ ಲವ್ ಜಿಹಾದ್ ಅನ್ನ ತಡೆಯೋದಕ್ಕೋಸ್ಕರ ಈ ರೀತಿ ರಿವರ್ಸ್ ಲವ್ ಜಿಹಾದ್ ಕರೆ ಕೊಟ್ಟಿದ್ದಾರೆ ಅಂತ ಹೇಳ್ತೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.